ಓಂ ಶ್ರಾಂ ಶ್ರೀಂ ಸ್ರೌಂ ಸಹ ಕೇತುವೇ ನಮಃ. ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ pandit Raju ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇಲ್ಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಕೇತು ಯಾವ ಯಾವ ಮನೆಯಲ್ಲಿರುತ್ತಾನೋ, ಯಾವ ರೀತಿ ಅದೃಷ್ಟವನ್ನು ಕೊಡ್ತಕ್ಕಂಥದ್ದು, ಹಾಗೆ ಅದೃಷ್ಟವನ್ನು ಸ್ವೀಕರಿಸ್ತಕ್ಕಂಥ ರೀತಿ ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು ದೇಹದಲ್ಲಿ ಪೂರ್ಣ ದೇಹ ಇಲ್ಲದೆ ಇರತಕ್ಕಂಥದ್ದು, ಅರ್ಧ ಮಾತ್ರ ಇರತಕ್ಕಂಥದ್ದು. ಆದರೂ ಕೂಡ ಕುಜನಂತೆ ಫಲವನ್ನು ಕೊಡ್ತಕ್ಕಂಥದ್ದು ಕುಜವತ್ ಕೇತು ಅಂತಕ್ಕಂಥದ್ದು. ಕುಜ ಯಾವ ರೀತಿ ಫಲವನ್ನು ಕೊಡ್ತಕ್ಕಂಥ ಸಾಮರ್ಥ್ಯ ಇದೆಯೋ ಅದೇ ರೀತಿ ಕೇತುವು ಕೂಡ ಕೊಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು. ಹಾಗೆ ಹಿಂದಿನ ಸಂಚಿಕೆಯಲ್ಲಿ ಕೇತು 1, 2, 3ನೇ ಮನೆಯಲ್ಲಿದ್ದಾಗ ಯಾವ ರೀತಿ ಫಲವನ್ನು ಕೊಡ್ತಕ್ಕಂಥ ವಿಚಾರ ತಿಳಿದುಕೊಂಡಿದ್ದೀರಿ. ಈಗ 4, 5, 6ರ ವಿಚಾರ ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕೇತು 4ನೇ ಮನೆಯಲ್ಲಿದ್ದಾಗ ತಾಯಿಯಿಂದ ಪ್ರೀತಿ ಸಿಗ್ತಕ್ಕಂಥದ್ದು, ತಾಯಿಯಿಂದ ಹೆಚ್ಚು ಸೌಲಭ್ಯ ಸಿಗ್ತಕ್ಕಂಥದ್ದು, ಹಾಗೆ ತಾಯಿಯ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಕ್ಕಂಥದ್ದು. ಆದರೆ ತಾಯಿಯ ವಿಚಾರದಲ್ಲಿ ಅಪಾರ್ಥ, ತಾಯಿಯ ವಿಚಾರದಲ್ಲಿ ದ್ವೇಷ ಮಾಡಿದಲ್ಲಿ ಆ ವಿಚಾರದಲ್ಲಿ ಕೇತು ತೊಂದರೆ ಕೊಡ್ತಕ್ಕಂಥದ್ದು. ಹಾಗೆ ಆಸ್ತಿಯ ವಿಚಾರದಲ್ಲಿ ಅನುಕೂಲ ಇರ್ತಕ್ಕಂಥದ್ದು, ಅವರವರ ಕರ್ಮಕ್ಕೆ ಅನುಕೂಲವಾಗಿ ಆಸ್ತಿಯನ್ನು ಸಿಗ್ತಕ್ಕಂಥದ್ದು. ಆದರೆ ಆಸ್ತಿಯ ವಿಚಾರದಲ್ಲಿ ಹೆಚ್ಚು ಆಸೆ ಪಟ್ಟಲ್ಲಿ ಆ ವಿಚಾರದಲ್ಲಿ ಅಡೆತಡೆ ಮಾಡ್ತಕ್ಕಂಥದ್ದು, ತೊಂದರೆ ಮಾಡ್ತಕ್ಕಂಥದ್ದು. ಹಾಗೆ ಮನೆಯ ವಿಚಾರದಲ್ಲಿ ಮನೆ ಕಟ್ಟಲಿಕ್ಕೆ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು. ಆದರೆ ಸಾಲ ಅಥವಾ ಇನ್ನಿತರ ಕೈ ಕಡಕ್ಕೆ ಹೋದಲ್ಲಿ ಆ ವಿಚಾರದಲ್ಲಿ ಸಾಲದ ವಿಚಾರದಲ್ಲಿ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ತಮ್ಮಲ್ಲಿ ಎಷ್ಟು ಹಣ ಇದೆಯೋ ಆ ಮುಖೇನ ಕಟ್ತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಕೇತು 4ನೇ ಮನೆಯಲ್ಲಿದ್ದಾಗ ವಾಹನ ವಿಚಾರದಲ್ಲಿ ವಾಹನ ಸಿಗ್ತಕ್ಕಂಥದ್ದು, ವಾಹನ ಅವರವರ ಯೋಗ ಮತ್ತು ಯೋಗ್ಯತೆಗೆ ಯೋಗ ಮತ್ತು ಯೋಗ್ಯತೆಗೆ ಅನುಕೂಲವಾಗಿ ವಾಹನವನ್ನು ಸಿಗ್ತಕ್ಕಂಥದ್ದು. ಆದರೆ ಆ ಒಂದು ವಿಚಾರದಲ್ಲಿ ವಾಹನ ಸ್ವೀಕರಿಸಿದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ನಮಗೆ ಈ ರೀತಿ ಬೇಕು, ಆ ರೀತಿ ಬೇಕು, ಮರ್ಸಿಡೀಸ್ ಬೇಕು, ಬೆಂಜ್ ಬೇಕು ಅಂತಕ್ಕಂಥ ಆಸೆ ಮಾಡಿದಲ್ಲಿ ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಾನೆ. ಹಾಗಾಗಿ ಆಸೆ ಕಡಿಮೆ ಇದ್ದಲ್ಲಿ ಅನುಕೂಲ ಹೆಚ್ಚಿರ್ತಕ್ಕಂಥದ್ದು. ಹಾಗೆ ಕೇತು ಐದನೇ ಮನೆಯಲ್ಲಿದ್ದಾಗ ಸಂತಾನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು, ಯಾವುದೇ ತೊಂದರೆ ಇಲ್ಲದೆ ಸಂತಾನ ಆಗ್ತಕ್ಕಂಥದ್ದು. ಕೇತು ಐದನೇ ಮನೆಯಲ್ಲಿದ್ದಾಗ ಯಾವ ವ್ಯಕ್ತಿಗೆ ಸಂತಾನ ವಿಚಾರದಲ್ಲಿ ತೊಂದರೆ ಇರುವುದಿಲ್ಲ. ಆದರೆ ಆಸೆ ಪಟ್ಟಲ್ಲಿ ನಮಗೆ ಗಂಡೇ ಬೇಕು, ನಮಗೆ ಹೆಣ್ಣೇ ಬೇಕು, ನಮಗೆ ಬೆಳ್ಳಗೆ ಬೇಕು, ನಮಗೆ ಕಪ್ಪೆ ಬೇಕು, ನಮಗೆ ಈ ತರ ಆಡಳಿತ ಮಾಡುವನೇ ಬೇಕಂತ ಹೇಳಿ ಆಸೆ ಪಟ್ಟಲ್ಲಿ ಆ ವಿಚಾರದಲ್ಲಿ ಅಡಚಣೆ ಸತಸಿದ್ಧವಾಗಿರ್ತಕ್ಕಂಥದ್ದು. ಆ ವಿಚಾರದಲ್ಲಿ ಎಚ್ಚರ ವಹಿಸಬೇಕು. ಹಾಗೆ ಕೇತು ಐದನೇ ಮನೆಯಲ್ಲಿದ್ದಾಗ ಪ್ರೀತಿ ಸಿಗ್ತಕ್ಕಂಥದ್ದು, ಎಲ್ಲರಿಂದಲೂ ಪ್ರೀತಿ ಸಿಗ್ತಕ್ಕಂಥದ್ದು, ತಂದೆಯಿಂದಾಗಿರ್ಬೋದು, ತಾಯಿಯಿಂದಾಗಿರ್ಬೋದು, ಕುಟುಂಬದವರಿಂದಾಗಿರ್ಬೋದು, ಅಥವಾ ಗಂಡ ಹೆಂಡತಿಯಿಂದ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ನಿಂದ ಆಗಿರ್ಬೋದು, ಪ್ರೀತಿ ಸಿಗ್ತಕ್ಕಂಥದ್ದು. ಹಾಗೆ ಇನ್ನಷ್ಟು ಪ್ರೀತಿ ಮಾಡಲಿ ಅಂತಕ್ಕಂಥದ್ದು ಆಸೆ ಹೆಚ್ಚಾದಲ್ಲಿ ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಹಾಗೆ ಇವಿಷ್ಟು ಕೇತು ಐದನೇ ಮನೆಯಲ್ಲಿದ್ದಾಗ ಈ ಒಂದು ವಿಚಾರ. ಈಗ ಆರನೇ ಮನೆಯಲ್ಲಿದ್ದಾಗ ಯಾವ ರೀತಿ ತೊಂದರೆ ಕೊಡ್ತಕ್ಕಂಥದ್ದು, ಯಾವ ರೀತಿ ಅನುಕೂಲವನ್ನು ಕೊಡ್ತಕ್ಕಂಥ ವಿಚಾರವನ್ನು ನೋಡೋಣ. ಕೇತು ಆರನೇ ಮನೆಯಲ್ಲಿದ್ದಾಗ ರೋಗ ಬರ್ತಕ್ಕಂಥದ್ದು, ರೋಗ ಬಂದರೂ ಕೂಡ ಶೀಘ್ರದಲ್ಲಿ ಗುಣ ಆಗ್ತಕ್ಕಂಥದ್ದು, ರೋಗದಲ್ಲಿ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು. ಆದರೆ ರೋಗದ ವಿಚಾರದಲ್ಲಿ ತಲೆನೋವು, ಕಾಲು ನೋವು, ಮಂಡಿ ನೋವು, ಮೈ ನೋವು ಅಂತ ಹೇಳಿ ಕುಳಿತಲ್ಲಿ ಹೆಚ್ಚು ಸಮಸ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ರೋಗದ ವಿಚಾರದಲ್ಲಿ ತಲೆ ಕೆಡಿಸಿಕೊಳ್ಳದೆ ಇರ್ತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಕೇತು ಆರನೇ ಮನೆಯಲ್ಲಿದ್ದಾಗ ಕೆಲಸದಲ್ಲಿ ಉತ್ತಮ ಕೆಲಸ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಉತ್ತಮ ಸಂಬಳ ಇರ್ತಕ್ಕಂಥ ಕೆಲಸ ಸಿಗ್ತಕ್ಕಂಥದ್ದು. ಆದರೆ ಕೆಲಸದ ವಿಚಾರದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಹುದ್ದೆ ಬೇಕು, ಇನ್ನೂ ಹೆಚ್ಚಿನ ಸಂಬಳ ಬೇಕು ಅಂತಕ್ಕಂಥ ಆಸೆ ಪಟ್ಟಲ್ಲಿ ಆ ವಿಚಾರದಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು, ತೊಂದರೆ ಆಗ್ತಕ್ಕಂಥದ್ದು ಸತಸಿದ್ಧ. ಹಾಗೆ ಕೇತು ಆರನೇ ಮನೆಯಲ್ಲಿದ್ದಾಗ ಸಾಲದ ವಿಚಾರದಲ್ಲಿ ಸಾಲಕ್ಕೆ ಹೋದಲ್ಲಿ ಹಣ ಸಿಗ್ತಕ್ಕಂಥದ್ದು. ಆದರೆ ಅತಿಯಾದ ಸಾಲ ಮಾಡಿದಲ್ಲಿ, ಅತಿಯಾದ ಸಾಲ ವಿಚಾರದಲ್ಲಿ ಮುನ್ನಡೆದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಅಡಚಣೆ ಆಗ್ತಕ್ಕಂಥದ್ದು. ಹಾಗೆ ಕೇತು ಆರನೇ ಮನೆಯಲ್ಲಿದ್ದಾಗ ಸೇವೆ ಮಾಡ್ತಕ್ಕಂಥದ್ದು, ಆಶ್ರಮದಾಗಿರ್ಬೋದು, ಯಾವುದೇ ರೀತಿಯ ಸೇವೆ ಮಾಡಲಿಕ್ಕೆ ಕೇತು ಅನುಕೂಲಗಳು ಹೆಚ್ಚು ಕೊಡ್ತಕ್ಕಂಥದ್ದು. ಆದರೆ ನಿಸ್ವಾರ್ಥ ಸೇವೆ ಆಗಿರಬೇಕು. ಸೇವೆಯಲ್ಲಿ ಯಾವುದೇ ಆಸೆ ಇಲ್ಲದ ಸೇವೆಗೆ ಕೇತು ಸಂಪೂರ್ಣವಾದ ಬಲವನ್ನು ಕೊಡ್ತಕ್ಕಂಥದ್ದು, ಸಂಪೂರ್ಣವಾಗಿ ಬಲವನ್ನು ಕೊಡ್ತಕ್ಕಂಥದ್ದು. ಇವಿಷ್ಟು ಕೇತು ಆರನೇ ಮನೆಯಲ್ಲಿದ್ದಾಗ ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದಿನ ವಿಚಾರವನ್ನು ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.